ಎಲ್ಲರಿಗೂ ನಮಸ್ತೆ. ನಾನು ಈ ಸೆಷನಲ್ಲಿ Sainik School maths syllabus ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. Sainik School maths ಸಿಲೆಬಸ್ಸಲ್ಲಿ ಟೋಟಲಾಗಿ ಇಪ್ಪತ್ತೈದು ಚಾಪ್ಟರ್ ಇದೆ. Sainik School maths ಸಿಲೆಬಸ್ಸಲ್ಲಿ ಟೋಟಲಾಗಿ ಇಪ್ಪತ್ತೈದು ಚಾಪ್ಟರ್ ಇದೆ. ಅದರಲ್ಲಿ ಫಸ್ಟ್ ಇಪ್ಪತ್ತು ಚಾಪ್ಟ್ರು ಅದರಲ್ಲಿ ಫಸ್ಟ್ ಇಪ್ಪತ್ತು chapter Navodaya maths syllabus first ಇಪ್ಪತ್ತು ಚಾಪ್ಟ್ರು ಎರಡು ಒಂದೇ ಆಗಿದೆ. Sainik School maths ಸಿಲೆಬಸ್ಸಲ್ಲಿ ಐದು ಚಾಪ್ಟರ್ನ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದಾನೆ. ಆ ಐದು ಎಕ್ಸ್ಟ್ರಾ ಚಾಪ್ಟರ್ ಯಾವುದು ಅಂದರೆ, ಒಂದು ರೋಮನ್ ನಂಬರು, ಎರಡನೇದು ಟೆಂಪ್ರೇಚರು, ಮೂರನೇದು ಸರ್ಕಲ್ಲು, ನಾಲ್ಕನೇದು ಕ್ವಾಡ್ರಿಲ್ಯಾಟರಲ್ಲು, ಐದನೇದು ಆಲ್ಜಿಬ್ರಾ. ಆದ್ದರಿಂದ ಯಾರ್ಯಾರು Sainik School ಎಕ್ಸಾಮ್ ಬರಿತಾ ಇದ್ದೀರಾ ಅವರೆಲ್ಲ ಇಪ್ಪತ್ತೈದು ಚಾಪ್ಟರ್ನ ಪ್ರಾಕ್ಟೀಸ್ ಮಾಡಿ. ಯಾರ್ಯಾರು navodaya ಎಕ್ಸಾಮ್ ಬರಿತಾ ಇದ್ದೀರಾ ಅವರೆಲ್ಲ ಫಸ್ಟ್ ಇಪ್ಪತ್ತು ಚಾಪ್ಟರ್ನ ಪ್ರಾಕ್ಟೀಸ್ ಮಾಡಿ.